Honey trap ಕೇಸ್ಗೆ ಸುಪಾರಿ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ ರಾಜೇಂದ್ರ. ಸುಪಾರಿ ನೀಡಿ ಕೊಲೆ ಮಾಡಲು ಯತ್ನ ಅಂತ ಹೇಳಿ ಆರೋಪ ಮಾಡಿದ್ದಾರೆ. ಮತ್ತೊಂದು ಟ್ವಿಸ್ಟ್ ಇದು ಹನಿಟ್ರ್ಯಾಪ್ ಕೇಸ್ಗೆ ಸಂಬಂಧಪಟ್ಟದ್ದು. ನೋಡಿ ಯಾವ ರೀತಿಯಾದಂತಹ ಟ್ವಿಸ್ಟ್ ಅನ್ನ ಪಡೆದುಕೊಂಡಿದೆ ಇಡೀ ಕೇಸ್. ಈಗ ಸುಪಾರಿದ್ ಬಂದಿದೆ, ನನ್ನನ್ನ ಕೊಲೆ ಮಾಡುವಂತಹ ಪ್ರಯತ್ನ ನಡೆದಿತ್ತು, ಶಾಮಿಯಾನ ಹಾಕಲು ಬಂದವರಿಂದ ನನ್ನ ಮೇಲೆ ಹಲ್ಲೆ ಯತ್ನ ನಡೆದಿದೆ, ವಾಯ್ಸ್ ರೆಕಾರ್ಡ್ ಅಲ್ಲಿ ನನಗೆ ಎಲ್ಲಾ ಗೊತ್ತಾಗಿದೆ, ಯಾರೋ ಸ್ಥಳೀಯರು ಅಂತ ಹೇಳಿದ್ರು ಅವರು ರಾಜೇಂದ್ರ ಆಗಲೇ. ಅದರಲ್ಲಿ ಐದು ಲಕ್ಷ ಹಣ ಟ್ರಾನ್ಸ್ಫರ್ ಆಗಿದೆ, ಸಂದಾಯ ಆಗಿದೆ. ನನ್ನ ಕೊಲೆ ಮಾಡುವಂತಹ ಪ್ರಯತ್ನವನ್ನು ಪಟ್ಟರು. ನವೆಂಬರ್ ಹದಿನಾರು ನನ್ನ ಮಗಳ ಬರ್ತ್ಡೇ, ಅದರ ಹಿಂದಿನ ದಿನ ಶಾಮಿಯಾನ ಹಾಕ್ಲಿಕ್ಕಂತ ಬಂದವರು ನನ್ನ ಮೇಲೆ ಹಲ್ಲೆ ಮಾಡುವಂತಹ ಪ್ರಯತ್ನ ಪಟ್ಟರು. ಆದ್ರೆ ನಾನು ಅವಾಗ ಪಾರಾದೆ. ಅದಾದ ಮೇಲೆ ಜನವರಿಲಿ ಗೊತ್ತಾಯಿತು ಇದು ನನ್ನ ಕೊಲೆ ಮಾಡುವಂಥ ಪ್ರಯತ್ನ ಅಂತ. ಒಂದು ಆಡಿಯೋ ಕ್ಲಿಪ್ ಬರುತ್ತೆ ನನ್ನ ವಾಟ್ಸಪ್ಗೆ, ಅದರಲ್ಲಿ ಕೇಳಿದಾಗ ಐದು ಲಕ್ಷ ರೂಪಾಯಿ ನಿಮಗೆ ಅಕೌಂಟ್ಗೆ ಹೋಗಿದೆ, ಸುಪಾರಿ ಕೊಲೆ ಮಾಡುವಂಥ ಒಂದು ಪ್ರಯತ್ನ, ಇದೆಲ್ಲವೂ ಗೊತ್ತಾಗಿದೆ ಅಂತ ಹೇಳಿ ಎಮ್ ಎಲ್ ಸಿ ಹಾಗೆ ರಾಜಣ್ಣ ಅವರ ಪುತ್ರ ರಾಜೇಂದ್ರ ಈ ಆರೋಪವನ್ನು ಮಾಡಿದ್ದಾರೆ. ಅಂದರೆ ಇಲ್ಲಿ ಕೇವಲ ಹನಿಟ್ರ್ಯಾಪ್ ಪ್ರಯತ್ನ ಅಷ್ಟೇ ಅಲ್ಲ, ರಾಜಣ್ಣ ಅವರ ಮೇಲೆ ಹನಿಟ್ರ್ಯಾಪ್ ಪ್ರಯತ್ನ, ರಾಜೇಂದ್ರ ಅವ್ರನ್ನ ಕೊಲೆ ಮಾಡುವಂಥ ಪ್ರಯತ್ನ ಎರಡು ನಡೆದಿದ್ದಾವೆ ಇಲ್ಲಿ. ಹಣ ಸಂದಾಯ ಆಗಿದೆ ಅಂತೆ ಐದು ಲಕ್ಷ ರೂಪಾಯಿ. ಅಂದ್ರೆ ಸ್ಥಳೀಯರು ಯಾರು ಗೊತ್ತಿಲ್ಲ, ರಾಜಕೀಯ ಮುಖಂಡರು, ಅವ್ರ ಪಾರ್ಟಿಯವರು, ಬೇರೆ ಪಾರ್ಟಿಯವರು, ರಾಜಕೀಯ ವಿರೋಧಿಗಳು, ಅದರಿಂದ ಯಾರಿದ್ದಾರೆ ಇನ್ನೂ ಕೂಡ ಅದಕ್ಕೆ ಕ್ಲಾರಿಟಿ ಸಿಗ್ತಾ ಇಲ್ಲ.
ವಿಚಾರ ಬಂದಂಥ ಸಂದರ್ಭದಲ್ಲಿ ನಾನು ಮುಂಚೆಯಿಂದ ಹೇಳಿದಾಗೆ ನನ್ನ ಮೇಲೇನು ಹನಿಟ್ರ್ಯಾಪ್ ಆಗಿಲ್ಲ. ಪ್ರಯತ್ನ ಅಂತ ಹೇಳಿದ್ರೆ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ಮಾತನ್ನು ನಾನು ನಿಮ್ಮ ಹತ್ರ ಮೊದಲ ಬಾರಿ ಮಾತಾಡಿದಾಗಲೂ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ಹೇಳಿದ್ದೆ. ಆದರೆ ಇವತ್ತು ನಾನು ನನ್ನ ದೂರು ಕೊಟ್ಟಿರುವಂಥದ್ದು ನನಗೆ ಕಳೆದ ನವೆಂಬರ್ ಇಪ್ಪ ನವೆಂಬರ್ ಹದಿನಾರನೇ ತಾರೀಕು ನನ್ನ ಮಗಳು ಬರ್ಡೇ ನಡೆಯುತ್ತೆ. ಆ ಮಗಳು ಬರ್ಡೇ ನಡೆಯೋ ಸಂದರ್ಭದಲ್ಲಿ ಮನೆಗೆ ಏನು ಶಾಮಿಯಾನ ಹಾಕಕ್ಕೆ ಬರ್ತಾರೆ ಒಂದು ದಿನದ ಹಿಂದೆ, ಹದಿನಾರು ನನ್ನ ಮಗಳು ಬರ್ಡೇ ಇರುತ್ತೆ. ಸೊ ಒಂದು ದಿನದ ಹಿಂದೆ ಶಾಮಿಯಾನ ಹಾಕಕ್ಕೆ ಯಾರು ಬರ್ತಾರೆ, ಆ ಶಾಮಿಯಾನ ಹಾಕಕ್ಕೆ ಬಂದಂಥವ್ರು ನನಗೆ ಅಸಲ್ಟ್ ಮಾಡಬೇಕು. ಇಲ್ಲ.